ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋದೊಳಗೆ ಎರಡು ರೆಸಿಪಿ ಮಾಡ್ತಾಯಿದ್ದೀನಿ. ಮೊದಲು ಸಬ್ಬಸಗಿ ಪಲ್ಯ ಮಾಡ್ತಾಯಿದ್ದೀನಿ. ಸಬ್ಬಸ್ಗಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನೀಟಾಗಿ ಎರಡು ಬಾರಿ ವಾಶ್ ಮಾಡ್ಕೊಂಡು ಸಾನ್ಗೆಲಿ ನೀರು ಹೋಗಲಿ ಅಂತ ಇಟ್ಟಿದ್ದೀನಿ. ಸಬ್ಬಸಗಿ ಪಲ್ಯಕ್ಕೆ ಹೆಸರು ಕಾಳು ಹಾಕ್ತಾಯಿದ್ದೀನಿ. ಸಣ್ಣ ಪಾತ್ರೆಯಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ದು ನಾನು. ಈಗ ಅವನ್ನ ಕುಕ್ಕರಲ್ಲಿ ಬೇಯಕ್ಕೆ ಇಡ್ತಿದ್ದೀನಿ. ಸಬ್ಬಸಗಿ ಪಲ್ಯಕ್ಕೆ ಹೆಸರು ಕಾಳು ಹಾಕಿ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಅದಕ್ಕೆ ಸಬ್ಬಸಗಿ ಪಲ್ಯಕ್ಕೆ ಹೆಸರು ಕಾಳು ಹಾಕ್ತಾಯಿದ್ದೀನಿ. ತೊಗರಿ ಬೇಳೆನೂ ಹಾಕಿ ಮಾಡ್ತಾರೆ, ಆದರೆ ನಾನು ಹೆಸರು ಕಾಳು ಹಾಕಿ ಮಾಡ್ತಾಯಿದ್ದೀನಿ. ಈಗ ಇದನ್ನು ಬೇಯಕ್ಕೆ ಇಡ್ತೀನಿ. ಮೂರು ವಿಸಿಲ್ ಕೂಗಿಸ್ಕೋತೀನಿ. ಕುಕ್ಕರಲ್ಲಿ ಬೇಳೆನ ಪೂರ್ತಿ ಹಣ್ಣಾಗಿ ಕುದಿಬೇಕವು, ಅದಕ್ಕೆ ಮೂರು ವಿಸಿಲ್ ಕುದಿಸ್ಕೋತೀನಿ. ಈ ಕಡೆ ಪಲ್ಯ ಮಾಡೋಕ್ಕೆ ಸಿದ್ಧ ಮಾಡ್ಕೋತಿದ್ದೀನಿ. ಮೊದಲು ಪಾತ್ರೆಯಲ್ಲಿ ಪಾತ್ರೆ ಕಾದ್ಮೇಲೆ ಅದಕ್ಕೆ ಸಬ್ಬಸಗಿ ಸೊಪ್ಪನ್ನ ಹಾಕ್ಕೋಬೇಕು. ಸಬ್ಬಸಗಿ ಸೊಪ್ಪನ್ನ ಹಾಕ್ಕೊಂಡು ಅದನ್ನು ಒಂದು ಐದು ನಿಮಿಷ ಮುಚ್ಚಿಟ್ಬಿಡಬೇಕು. ಅದು ಸ್ವಲ್ಪ ಹೊತ್ತು ಕುದಿಬೇಕು. ಟೈಮ್ ತೊಗೊಳುತ್ತೆ ಸ್ವಲ್ಪ ಕುದಿಯೋಕೆ. ಅದು ಬೇಯ್ತಾ ಬೇಯ್ತಾ ಸೊಪ್ಪು ನೀರು ಬಿಡ್ತಾ ಹೋಗುತ್ತೆ. ಹೆಂಗೆ ಹೆಂಗೆ ಬೇಯಿಸ್ತೀವೋ ಹಾಗೆ ಸ್ವಲ್ಪ ಅಳ್ಳಾಡಿಸ್ತಾನೆ ಇರಬೇಕು ಸೌಟಿಂದ, ಇಲ್ಲ ಕೆಳಗಡೆ ಇದ್ದಿದ್ದು ಸೀದು ಹೋಗಿಬಿಡುತ್ತೆ. ಅದಕ್ಕೆ ಮೇಲೆ ಕೆಳಗೆ ಮಾಡ್ತಾ ಇರಬೇಕು. ನೋಡಿ ಎಷ್ಟು ಸೊಪ್ಪು ಹಾಕಿದ್ದೀವಿ ನಾವು, ಅದು ಕರಗಿ ಇಟೇಟಾಗಿದೆ. ಇನ್ನೂ ಕರಗುತ್ತೆ ಅದು.
ಅವಾಗವಾಗ ಅದನ್ನು ಅಳ್ಳಾಡಿಸ್ತಾನೆ ಇರಬೇಕು, ಸೌಟಿಂದ ತಿರಿ ಹಾಕ್ತಾನೆ ಇರಬೇಕು, ಇಲ್ಲ ಹೊತ್ತತ್ತೆ ಅದು. ಸ್ವಲ್ಪ ರುಚಿ ಹಾಕ್ಕೊಳ್ಳಿ. ರುಚಿ ಅದಕ್ಕೆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ಬಿಡಿ. ಅದು ಈಗ ನೀರು ಬಿಡುತ್ತೆ, ರುಚಿ ಹಾಕೋದ್ರಿಂದ ಸೊಪ್ಪು ನೀರು ಬಿಡುತ್ತೆ. ನೋಡಿ, ನೀರು ಬಿಡ್ತಾಯಿದೆ. ಅಷ್ಟಿದ್ದಿದ್ದ ಸೊಪ್ಪು ಇಷ್ಟೇ ಇಷ್ಟಾಗುತ್ತೆ. ಇದು ಕರಗಿ ಎಲ್ಲ ಹೋಗಿ ಸೊಪ್ಪು ಎಷ್ಟಿತ್ತೋ ಅದಕ್ಕಿಂತ ಕಡಿಮೆ ಅಂದ್ರೆ ಎಲ್ಲ ಕರಗಿ ಇಷ್ಟೇ ಇಷ್ಟು ಆಗುತ್ತೆ ಅದು. ಈ ಕಡೆ ಹೆಸರು ಕಾಳುಗಳು ಕುದ್ದಿವೆ ನೋಡಿ, ಈ ಥರ ಕುದಿಬೇಕು. ಈಗ ಒಗ್ಗರಣೆ ಮ ಹಾಕ್ಕೊಳ್ಳೋಣ ಪಲ್ಯಕ್ಕೆ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸಾಸಿವೆ ಹಾಕ್ಕೋತಿದ್ದೀನಿ. ಅವು ಸಿಡಿದ ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೋತಿದ್ದೀನಿ. ಆಮೇಲೆ ಜಜ್ಜಿದ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಜಜ್ಜಿದ್ದೆ, ಹಸಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ಜಜ್ಜಿರೋದು. ಆಮೇಲೆ ಆಗಲೇ ಬೇಯಿಸಿಟ್ಟಿದ್ವಲ್ಲ ಆ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಎಣ್ಣೆಲಿ ನೀಟಾಗಿ ಫ್ರೈ ಆಗಬೇಕದು ಸೊಪ್ಪು. ಎಣ್ಣೆಯಲ್ಲೆಲ್ಲ ಮಿಕ್ಸ್ ಆದಮೇಲೆ ಆಮೇಲೆ ಹೆಸ್ರು ಕಾಳೇನು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಇದ್ರ ಜೊತೆ ಹಾಕ್ಕೋಬೇಕು.
ಜೋಳದ ರೊಟ್ಟಿ ಜೊತೆ ಈ ಪಲ್ಯ ತುಂಬಾ ಟೇಸ್ಟಾಗಿರುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ. ಹೀಗೆ ಖಾರ ಖಾರನೂ ಇರುತ್ತೆ. ಒಬ್ಬ ಒಬ್ಬ ಒಬ್ಬೊಬ್ಬರು ಇದಕ್ಕೆ ಖಾರ ಹಾಕಿ ಮಾಡಲ್ಲ, ನಾವು ಒಂದೊಂದು ಸರಿ ಖಾರ ಹಾಕಿ ಮಾಡಲ್ಲ, ಬರೀ ರುಚಿ ಅಷ್ಟೇ ಹಾಕಿ ಮಾಡ್ತೀವಿ. ಆದರೆ ಇವತ್ತು ನಾ ಇವತ್ತು ಹಸಿ ಮೆಣಸಿನ್ಕಾಯಿ ಖಾರನ ಹಾಕಿದ್ದೀನಿ. ಸಬ್ಬಸಗಿ ಪಲ್ಯ ಈಗ ರೆಡಿಯಾಗಿದೆ. ನಾನು ಮುಂದಿನ ನೆಕ್ಸ್ಟ್ ರೆಸಿಪಿ ಹೇಳ್ತೀನಿ ಅಲ್ವಾ, ಅದು ಮೂಲಂಗಿ ಪಲ್ಯ ಮಾಡ್ತಾಯಿದ್ದೀನಿ. ಈಗ ಒಂದು ಪಾತ್ರೆಗೆ ಕ ಎಣ್ಣೆ ಕಾಯಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಕಲರ್ ಚೇಂಜ್ ಸ್ವಲ್ಪ ಕಲರ್ ಬರೋ ತನಕ ಫ್ರೈ ಮಾಡಬೇಕು, ಹುರಿಬೇ ಫ್ರೈ ಮಾಡಬೇಕು. ಆಮೇಲೆ ಸೊಪ್ಪು, ಮೂಲಂಗಿ ಸೊಪ್ಪು, ಮೂಲಂಗಿನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಈಗ ಅದಕ್ಕೆ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ನಾ ಇದಕ್ಕೆ ಖಾರ ಗೀರ ಏನೂ ಹಾಕ್ತಾಯಿಲ್ಲ, ಬರೀ ರುಚಿ ಅಷ್ಟೇ ಆ್ಯಡ್ ಮಾಡ್ಕೋತೀನಿ. ಫಸ್ಟು ಈ ಸೊಪ್ಪನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು. ಈ ಈ ಮೂಲಂಗಿ ಸೊಪ್ಪನ್ನು ಸಹ ಕರಗಿ ಕರಗತ್ತೆ, ಈಟೆ ಸ್ವಲ್ಪ ಆಗುತ್ತೆ. ಈ ಪಲ್ಯಕ್ಕೆ ನಾ ಖಾರ ಹಾಕೋತಿಲ್ಲ, ಬರೀ ರುಚಿ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟೇ ರುಚಿನ ಹಾಕ್ಕೊಳ್ಳಿ.
ಜೋಳದ ರೊಟ್ಟಿ ಜೊತೆ ಸಬ್ಬಸಗಿ ಪಲ್ಯ, ಮೂಲಂಗಿ ಪಲ್ಯ ಭಾರಿ ಟೇಸ್ಟ್ ಆಗುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾ ಖಂಡಿತವಾಗ್ಲೂ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ.